ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ komalasowjanya YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಜನ್ಯ. ಸೊ ಏನು ಕಿತಾಪತಿ ಮಾಡ್ತಿದ್ದೀನಿ ಇವತ್ತು ಅಂತ ಹೇಳಿದ್ರೆ, ಅಫ್ಕೋರ್ಸ್ ನಮ್ಮ ಟೆರೆಸಲ್ಲಿ ಇಷ್ಟು ಚೆನ್ನಾಗಿರೋ ಹೂವು ಬಿಟ್ಟಾಗ ಒಂಚೂರು ಹೂವು ಕ ಕಟ್ಟೋದನ್ನು ಕಲಿಯೋಣ ಅಂತ ಹೇಳಿ ಸೊ ಕಟ್ಟೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಹೌದು, ಇಷ್ಟು ವರ್ಷ ಆದ್ರೂ ನಾನು ಎಷ್ಟೋ ಸಲ ಟ್ರೈ ಮಾಡಿ ಬಿಟ್ಟಿರೋದುಂಟು, ಅಮ್ಮ ಬರ್ತಾ ಇಲ್ಲ ಅಂತ. ಇವತ್ತು ನಮ್ಮಮ್ಮ ಸ್ವಲ್ಪ ಕ್ಲಾಸ್ ತೊಗೊಂಡು, ಇಲ್ಲ ನಾನು ಹೇಳ್ಕೊಡ್ತೀನಿ, ಖಂಡಿತ ಕಲಿ ಕಲಿ ಅಂತ ಹೇಳಿ, ನೋಡಿ ನಾನು ಎಷ್ಟು ಅಂದವಾಗಿ ಕಟ್ತಾ ಇದ್ದೀನಿ ಅಂತ. ಒಂದು ಕಟ್ಟಿದ ತಕ್ಷಣ ಇನ್ನೊಂದು ಬಿದ್ದೋಗ್ತಾ ಇದೆ. ಸೊ ಈ ಥರ ಇದ್ದಾಗ ನಮ್ಮಮ್ಮ ಇಲ್ಲ ಕಾನ್ಸಂಟ್ರೇಟ್ ಮಾಡು, ಖಂಡಿತ ಕಲಿತೀಯ ಅಂತ ಹೇಳಿ ಸೊ ಕೂರಿಸ್ಕೊಂಡು ಹೇಳ್ಕೊಡ್ತಾ ಇದ್ದಾರೆ. ನಾನು ಕೂಡ ಕಲ್ತ್ಕೊಳ್ಳೋಣ, ಸರಿ ಆಯಿತು ಬಿಡಪ್ಪ, ಎಷ್ಟು ವರ್ಷ ಅಂತ ನನಗೆ ಬರಲ್ಲ ಅಂತ ಹೇಳೋದಕ್ಕಾಗತ್ತೆ, ಸೊ ಕಲ್ಯಾಣ ಅಂತ ಹೇಳಿ ಕಲಿಯೋದಕ್ಕೆ ಶುರು ಮಾಡಿದ್ದೀನಿ. ಸೊ ಹೂವು ಕಟ್ಟೋದು ಆ್ಯಕ್ಚುಲಿ ಈಸಿ ಅಂತ ಅಂದ್ಕೊಂಡಿದ್ದೆ, ಬಟ್ ಆ್ಯಕ್ಚುಲಿ ಕಷ್ಟನೇ ಇದೆ. ಎಲ್ಲ ಹೂವು ಕಟ್ಟೋ ಅಂಥವ್ರಿಗೂ ಕೂಡ ಒಂದು ಸಲಾಮ್ ಅಂತ ಹೇಳ್ತಾ, ಇದು ಕೂಡ ಯಾವುದಕ್ಕೂ ಕಮ್ಮಿ ಇಲ್ಲ, ಇದಕ್ಕೂ ಕೂಡ ಒಂದು ನ್ಯಾಕ್ ಬೇಕು, ಕೈಯಲ್ಲಿ ಟ್ರಿಕ್ಸ್ ಬೇಕು. ಅಂಥದ್ರಲ್ಲಿ ಎಷ್ಟು ವಿಧ ವಿಧವಾಗಿ ಎಲ್ಲ ಹೂವನ್ನ ಕಟ್ತಾರೆ ಅಂತ ನೆನೆಸ್ಕೊಂಡ್ರೆ ನಿಜವಾಗ್ಲೂ ಖುಷಿಯಾಗತ್ತೆ. ಸೊ ಎಲ್ಲ ಹೆಣ್ಮಕ್ಳೇ ಆಗಿರ್ಬೋದು, ಗಂಡು ಮಕ್ಕಳೇ ಆಗಿರ್ಬೋದು, ಹೂವು ಮಾರೋ ಅಂಥವ್ರಾಗಿರ್ಬೋದು, ಹೂವು ಎಷ್ಟು ಚೆನ್ನಾಗಿ ಕಟ್ಟೋದನ್ನು ಕಲ್ತಿರ್ತೀರ. ಸೊ ಅವ್ರಿಗೆಲ್ಲರಿಗೋಸ್ಕರ ಈ ವಿಡಿಯೋನ ಡೆಡಿಕೇಟ್ ಮಾಡ್ತಾ ಹೇಗೋ ಸ್ಟಾರ್ಟ್ ಮಾಡಿದೆ. ಸೊ ನಮ್ಮ ಟೆರೆಸಲ್ಲೇ ಬಿಟ್ಟಿರುವಂಥ ಈ ಏಳು ಸುತ್ತಿನ ಮಲ್ಲಿಗೆ ಅಂತ ಅಮ್ಮ ಹೇಳ್ತಿರ್ತಾರೆ. ಸೊ ಎಂಥ ಪರಿಮಳ ಇತ್ತು ಅಂತ ಹೇಳಿದ್ರೆ, ಕಟ್ಟಿದ ತಕ್ಷಣ ನಾನು ಹೂವು ಮುಟ್ಕೊಂಬಿಡೋಣ ಅನ್ನೋಷ್ಟು ಖುಷಿ ಆಗ್ತಿತ್ತು. ಸೊ ಹಾಗಾಗಿ ಅದು ಕೂಡ ನನ್ನನ್ನು ಮೋಟಿವೇಟ್ ಮಾಡ್ತಾಯಿತ್ತು, ಒಳ್ಳೆ ಪರಿಮಳ ಪರಿಮಳ ಇತ್ತು. ಸೊ ಹೇಗೋ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿ ಅಮ್ಮ ಅಮ್ಮನ ಕೈಯಲ್ಲಿ ಒಂದಷ್ಟು ಇಲ್ಲ ಆಗುತ್ತೆ, ತಗೋ ತಗೋ ನೀನು ಕಟ್ಟು, ನಾನು ಹೇಳ್ಕೊಡ್ತೀನಿ ಅಂತ ಹೇಳಿಸ್ಕೊಂಡು ಹೇಳಿಸ್ಕೊಂಡು ಸೊ ಒಂದು ಹೂವು ಬೀಳಿಸ್ತಾ ಇದ್ದವಳು ಮೂರು ಹೂವು ಕಟ್ಟುವಷ್ಟು ಮುಂದಕ್ಕೆ ಬಂದೆ. ಸೊ ಅದಾದಮೇಲೆ ಕಟ್ತೀನ ಇಲ್ವಾ, ವೀಡಿಯೋನ ನೋಡ್ತಾ ಇರಿ. ಸೊ ನೋಡ್ತಾ ಇದ್ದೀರಲ್ಲ, ಅಂದರೂ ನನಗೆ ಕಷ್ಟ ಆಗ್ತಾಯಿತ್ತು, ಬಟ್ ಸ್ಟಿಲ್ ಹಾಗೆ ಕಟ್ಟೋದಕ್ಕೆ ಶುರು ಮಾಡಿದೆ. ಸೊ ಇದ್ರ ಜೊತೆಗೆ ಕನಕಾಂಬ್ರ ಕೂಡ ಒಂದು ನಾಲ್ಕು ಸೇರಿಸ್ಕೊಂಡ್ವಿ, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಸೊ ಹೇಗೋ ಸ್ಟಾರ್ಟ್ ಮಾಡಿದೆ. ನೋಡಿ, ನೀವು ಅಲ್ಲಿ ನೋಡ್ತಾ ಇರ್ಬೋದು ಹೂವು ಹರಡಿರೋ ಅಂಥದ್ದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ. ಹಬ್ಬ ಎಂಥ ಸ್ಮೆಲ್ ಬರ್ತಿತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು. ಅಮ್ಮ ಅವಾಗವಾಗ ಗಾರ್ಡನಿಂಗ್ ರೀಪಾಟ್ ಮಾಡೋ ಅಂಥದ್ದು ಅದನ್ನೆಲ್ಲ ತುಂಬ ಕೇರ್ ಮಾಡ್ತಾರೆ, ಗೊಬ್ಬರ ಹಾಕುವಂಥದ್ದು ಆನ್ ಟೈಮ್ ಮಾಡ್ತಾರೆ. ಸೊ ಹಾಗಾಗಿ ನಮಗೆ ಒಳ್ಳೆ ರೀತಿಯ ಹೂವನ್ನೇ ಬಿಡುತ್ತೆ ಅಂತ ಹೇಳ್ಬೋದು ಟಚ್. ಸೊ ಬೇರೆ ವೀಡಿಯೋಗಳಲ್ಲೆಲ್ಲ ಅಮ್ಮ ತೋರಿಸ್ತಾ ಇರ್ತಾರೆ ಎಷ್ಟು ಚೆನ್ನಾಗಿ ಅಮ್ಮ ಕೇರ್ ಮಾಡ್ತಾರೆ ಅಂತ. ಸೊ ಹಾಗಾಗಿ ನಮಗೆ ಮಲ್ಲಿಗೆ ಅಂತಲೇ ಅಲ್ಲ, ದಾಸವಾಳ ಆಗಿರ್ಬೋದು, ಇನ್ನೂ ಸಾಕಷ್ಟು ಹೂಗಳನ್ನು ಅಮ್ಮ ಬೆಳೆಸಿದ್ದಾರೆ. ಸೊ ಹಾಗಾಗಿ ಒಳ್ಳೆ ಅಮೌಂಟ್ ಆಫ್ ಹೂಗಳೇ ಬಿಡುತ್ತೆ, ಅದೊಂಥರ ಖುಷಿ ಆಗುತ್ತೆ. ಮತ್ತು ನಾವು ಬೆಳೆದಿರೋ ಅಂಥ ಹೂವನ್ನ ದೇವ್ರಿಗೆ ಇಡೋ ದೇವ್ರಿಗೆ ಇಡೋ ಅಂಥದ್ದಾಗಿರ್ಬೋದು, ಅಥವಾ ನಾವೇ ಮುಟ್ಕೊಳ್ಳೋ ಅಂಥದ್ದಾಗಿರ್ಬೋದು, ಅಥವಾ ಯಾರಾದರೂ ಬಂದಾಗ ಕೊಡೋದಕ್ಕಾಗಿರ್ಬೋದು. ಸೊ ನಾವೇ ನೆನೆಸ್ಕೊಂಡ್ರೆ ನಮಗೆ ಖುಷಿಯಾಗತ್ತೆ, ಏ ನಮ್ಮ ಗಿಡದಪ್ಪ, ನಾವೇ ಬೆಳೆದಿರೋದಪ್ಪ ಅಂತ ಹೇಳ್ಕೊಳಕ್ಕೆ ತುಂಬ ಖುಷಿಯಾಗತ್ತೆ, ಒಂಥರ ಸಮಾಧಾನ ಆಗುತ್ತೆ. ಸೊ ಫೈನಲಿ ಸೌಜನ್ಯ ಮಾಡಿದ ಕೆಲಸ ನೋಡಿ ಇಷ್ಟುದ್ದ ಎಳ್ಕೊಂಡು ಬಂದೆ ನಾನು. ಸೊ ಇವಾಗ ಇಷ್ಟುದ್ದದ್ದಾಯಿತು. ಇವಾಗ ನಾನು ಹೂವು ಹರಡಿರೋ ಅಂಥದ್ದನ್ನು ಕಟ್ಟಕ್ಕೆ ಶುರು ಮಾಡೋಣ ಅಂತ ಹೇಳಿ ಅದನ್ನು ಕೂಡ ಹಿಡ್ಕೊಂಡು ಒಂದು ಸ್ವಲ್ಪ ಸರ್ಕಸ್ ಹೊಡೆದೆ ಸ್ಟಾರ್ಟಿಂಗಲ್ಲಿ, because ಮೊಗ್ಗು ಸ್ವಲ್ಪ ಈಸಿಯಾಗಿ ಕಟ್ಬೋದು. ಹರಡಿರೋ ಅಂಥದ್ದನ್ನು ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತು, because ಅದು ಪೆಟಲ್ಸ್ ಎಲ್ಲ ನನ್ನ ಕೈಗೆ ಹಾಗಂಗೆ ಸಿಗ್ತಾಯಿತ್ತು, ಒಂಚೂರು ದಾರ ಹಿಂಗೆ ಎಳೆದ್ರೆ ಪೆಟಲ್ಸ್ ಬಿದ್ದೋಗ್ತಾಯಿತ್ತು. ಸೊ ಹಾಗೆ ಹೆಂಗೋ ಸರ್ಕಸ್ ಹೊಡೆದು ಅದನ್ನು ಕೂಡ ಟ್ರೈ ಮಾಡ್ತಾಯಿದ್ದೀನಿ. ಬಟ್ ಲಕ್ಕಿಲಿ ಅದು ಕೂಡ ಎಷ್ಟೋ ಓಕೆ ಬೆಟರ್, because ಕೈ ಒಂದು ಸಲ ಹಿಡಿಯೋದಕ್ಕೆ ಶುರು ಆಯಿತು ಅಂತ ಹೇಳಿದ್ರೆ ಒಂಚೂರು ಮ್ಯಾನೇಜ್ ಮಾಡ್ಕೋಬೋದು. ಸೊ ಹಾಗಾಗಿ ಮೊಗ್ಗಿಂದು ಆಯಿತು, ಹರಡಿರೋ ಹೂವು ಕೂಡ ಆಯಿತು. ಹೇಗೋ ಕಲ್ತಿದ್ದೀನಿ, ಬಟ್ ಕಲ್ತಿರೋ ವಿದ್ಯೆನ ಮರಿಬಾರ್ದಷ್ಟೇ. ಅಷ್ಟೇ ಅಮ್ಮ ಯಾವಾಗಲೂ ಹೇಳೋದು, ಯಾವುದು ಕೂಡ ಬರಲ್ಲ ಅಂತ ಹೇಳಬಾರ್ದು, ಎಲ್ಲವನ್ನು ತಿಳ್ಕೊಬೇಕು. ಎಲ್ಲ ಗೊತ್ತು ಅನ್ನೋ ಬದಲು ಅಟ್ಲೀಸ್ಟ್ ಹೆಣ್ಮಕ್ಳಿಗೆ ಬೇಸಿಕ್ ಅಂತ ಏನಿದೆ ಅದನ್ನು ಹೆಣ್ಮಕ್ಳು ತಿಳ್ಕೊಂಡಿರಬೇಕು. ನೀ ಎಷ್ಟೇ ಓದಿರು, ನೀನು ಅಷ್ಟೇ ಒಳ್ಳೆ ಪೊಸಿಷನಲ್ಲಿರು, ಬಟ್ ಸ್ಟಿಲ್ ಕೆಲವೊಂದು ಬೇಸಿಕ್ ಅನ್ನೋದನ್ನು ನೀನು ಕಲ್ತಿರಬೇಕು, ಅದು ನಿನ್ನ ನಿಜವಾಗ್ಲೂ ಕಾಯುತ್ತೆ ಅಂತ ಅಮ್ಮ ಯಾವಾಗಲೂ ಹೇಳ್ತಿರ್ತಾರೆ. ಸೊ ಇದೊಂದು ನನ್ನ ಒಂದು ಲಿಸ್ಟಲ್ಲಿ ಆ್ಯಡ್ ಆಯಿತು, ನನಗೂ ಬರುತ್ತೆ ಅನ್ನೋವಂಥ ಒಂದು ಖುಷಿ ನನಗೆ ಸಿಗುತ್ತೆ. ಅಫ್ಕೋರ್ಸ್ ನನಗೆ ಗೊತ್ತಿಲ್ಲ, ನನಗೆ ಅದು ಬರಲ್ಲ ಅನ್ನೋ ಬದಲು ಎಸ್ ನನಗೆ ಗೊತ್ತು, ತುಂಬ ಡಿಫ್ರೆಂಟ್ ಡಿಫ್ರೆಂಟಾಗಿ ಕಟ್ಟೋಕ್ಕೆ ಬರಲಿಲ್ಲ ಅಂದ್ರೂ ಬೇಸಿಕ್ಕಾಗಿ ಕಟ್ಟೋಕ್ಕೆ ಗೊತ್ತು ಅಂತ ಹೇಳ್ಕೊಳ್ಳೋದ್ರಲ್ಲಿ ನಿಜವಾಗ್ಲೂ ಒಂದು ಸಮಾಧಾನ ಇದೆ. ಸೊ ಫೈನಲಿ ಹೇಗೋ ಒಂದು ಇಷ್ಟಾದರೂ ಮ್ಯಾನೇಜ್ ಮಾಡೋ ಥರ ಕಟ್ಟಿದ್ದೀನಿ. ಪ್ಲೀಸ್ don't mind ಏನು ಈ ಹುಡುಗಿ ಹಿಂಗೆ ಕಟ್ಟಿದ್ದಾಳೆ ಅಂತ. ಸೊ ವಿಡಿಯೋ ನೋಡಿದ್ದಕ್ಕೆ thank you so much. Bye.